ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಿರ್ಜಲ ಏಕಾದಶಿ ಅನ್ನೋದು ಬಹಳ ಮಹತ್ವದ ಏಕಾದಶಿಯ ಒಂದು ಆಚರಣೆಯಾಗಿದೆ. ಸಾಮಾನ್ಯವಾಗಿ ಏಕಾದಶಿಯ ಒಂದು ಆಚರಣೆಯೇ ಬಹಳ ಮಹತ್ವದ್ದು. ಅಂತಹದ್ರಲ್ಲಿ ಈ ಒಂದು ನಿರ್ಜಲ ಏಕಾದಶಿಯು ವರ್ಷದ 24 ಏಕಾದಶಿಗಳನ್ನು ಆಚರಿಸಿದಂತಹ ಸಂಪೂರ್ಣ ಫಲವನ್ನು ಈ ಒಂದು ನಿರ್ಜಲ ಏಕಾದಶಿ ನಮಗೆ ನೀಡುತ್ತೆ. ಹಾಗಾಗಿ ಎಲ್ಲರೂ ಕೂಡ ತಪ್ಪದೆ ಈ ಒಂದು ನಿರ್ಜಲ ಏಕಾದಶಿ ವ್ರತವನ್ನು ಆಚರಣೆಯನ್ನು ಮಾಡಬೇಕು. ಹಾಗಿದ್ರೆ ಈ ಬಾರಿ ಈ ನಿರ್ಜಲ ಏಕಾದಶಿಯ ತಿಥಿ ಮತ್ತು ದಿನಾಂಕ ಏನು ಅಂತ ತಿಳಿಯೋಣ. ಹಾಗೆ ಈ ವರ್ಷ ಈ 2 ದಿನ ಒಂದು ಏಕಾದಶಿಗಳು ಬಂದಿದೆ, ಯಾವ ದಿನ ಆಚರಣೆ ಮಾಡಬೇಕು ಅನ್ನೋದು ಕೂಡ ಒಂದಷ್ಟು ಜನರಿಗೆ ಗೊಂದಲವೂ ಕೂಡ ಇದೆ. ಹಾಗೆ ಈ ನಿರ್ಜಲ ಏಕಾದಶಿ ಯಾಕೆ ಇಷ್ಟೊಂದು ಒಂದು ಮಹತ್ವವನ್ನು ಪಡೆದುಕೊಂಡಿದೆ, ಇದರ ಮಹತ್ವವೇನು, ವಿಶೇಷತೆ ಏನು, ಹಾಗೆ ಪೂಜಾ ವಿಧಾನ ಏನು ಮತ್ತು ವ್ರತಕಥೆ, ತಪ್ಪದೇ ಈ ಆಚರಣೆ ಮಾಡಿ ವ್ರತಕಥೆಯನ್ನು ಕೇಳಲೇಬೇಕಾದಂತಹ ಒಂದು ಕಥೆ ಯಾವುದು, ಎಲ್ಲದರ ಮಾಹಿತಿಯನ್ನು ತಿಳಿಯೋಣ. ಈ ಬಾರಿ ನಿರ್ಜಲ ಏಕಾದಶಿಯ ದಿನಾಂಕ ಮತ್ತು ತಿಥಿ ಸಮಯ ಏನು ಅಂತ ನೋಡಿದ್ರೆ, ಏಕಾದಶಿ ತಿಥಿ ಆರಂಭ ಆಗೋದು ಜೂನ್ 17ನೇ ತಾರೀಕು ಬೆಳಗ್ಗೆ 4:43ಕ್ಕೆ, ಅಂದರೆ ಸೋಮವಾರ ಆರಂಭ ಆಗುತ್ತೆ. ಹಾಗೆ ಏಕಾದಶಿ ತಿಥಿ ಕೊನೆಗೊಳ್ಳೋದು ಜೂನ್ 18ನೇ ತಾರೀಕು, ಅಂದರೆ ಮಂಗಳವಾರ ಬೆಳಗ್ಗೆ 6:24ಕ್ಕೆ ಕೊನೆಗೊಳ್ಳುತ್ತೆ. ಏಕಾದಶಿಯನ್ನು ನಾವು ಈ ಬಾರಿ 17 ಮತ್ತು 18 ಎರಡೂ ದಿನಗಳಲ್ಲಿ ನಾವು ಉಪವಾಸದ ಆಚರಣೆಯನ್ನು ಮಾಡಬೇಕು. ಯಾಕೆ ಅಂತ ನೋಡಿದ್ರೆ, ದ್ವಾದಶಿ ಬಂದು ಈ ಸಾರಿ ಪೂರ್ತಿ ದಿನ ನಮಗೆ ಸಿಗುತ್ತೆ. ಹಾಗಾಗಿ ಇದನ್ನು ಅತಿರಿಕ್ತ ದ್ವಾದಶಿ ಅಂತ ಕೂಡ ಹೇಳ್ತಾರೆ. ಇದೇ ಕಾರಣಕ್ಕೆ ಈ ದ್ವಾದಶಿ ಮಹಾವಿಷ್ಣುಗೆ ಬಹಳ ಪ್ರಿಯವಾದಂತಹ ದ್ವಾದಶಿಯಾಗಿದೆ. ಆದ್ದರಿಂದ ನಾವು ಏಕಾದಶಿ ತಿಥಿ ಮುಕ್ತಾಯ ಆದರೂ ಕೂಡ ನಂತರ ಬರುವಂತಹ ದ್ವಾದಶಿ ಅಂದರೆ 18ನೇ ತಾರೀಕು ನಾವು ದ್ವಾದಶಿಯನ್ನು ಕೂಡ ಆಚರಣೆಯನ್ನು ಮಾಡಬೇಕು. ಹಾಗಾಗಿ ಏಕಾದಶಿ ತಿಥಿ ಅದು ಏಕಾದಶಿ ಬಂದು 17ನೇ ತಾರೀಕು, ಅತಿರಿಕ್ತ ದ್ವಾದಶಿ ಬಂದು 18ನೇ ತಾರೀಕು. ನಾವು ಇದೆರಡೂ ದಿನಗಳು ಕೂಡ ಒಂದು ಉಪವಾಸದ ಆಚರಣೆಯನ್ನು ಮಾಡಬೇಕು. ಜೂನ್ 19ನೇ ತಾರೀಕು ಬೆಳಗ್ಗೆ 5:45ರಿಂದ 7:28ರವರೆಗೆ ಒಂದು ನಾವು ಉಪವಾಸದ ಒಂದು ಪಾರಣೆಯನ್ನು ಮುಗಿಸ್ಕೊಳ್ಬೇಕು. ಅಂದರೆ ಉಪವಾಸವನ್ನು ಮುಕ್ತಾಯವನ್ನು ಮಾಡಿಕೊಳ್ಬೇಕು. ಇದು ಏಕಾದಶಿಯ ಪಾರಣದ ಒಂದು ಸಮಯ ಆಗಿದೆ. ನಿರ್ಜಲ ಏಕಾದಶಿಯ ದಿನಾಂಕ ಮತ್ತು ತಿಥಿಯನ್ನು ತಿಳ್ಕೊಂಡು ಈಗ ಈ ನಿರ್ಜಲ ಏಕಾದಶಿಯನ್ನು ಆಚರಣೆ ಮಾಡೋದ್ರಿಂದ ಏನೆಲ್ಲ ಪ್ರಯೋಜನಗಳಿದೆ ಅಂತ ತಿಳಿಯೋಣ ಬನ್ನಿ. ಯಾರು ಈ ಏಕಾದಶಿಯನ್ನು ಆಚರಣೆ ಮಾಡ್ತಾರೆ ಅವರು ಒಂದು ವರ್ಷದಲ್ಲಿ ಬರುವಂತಹ 24 ಏಕಾದಶಿ ಉಪವಾಸಗಳನ್ನು ಆಚರಿಸಿದಂತಹ ಎಲ್ಲ ಒಂದು ಲಾಭ ಅಥವಾ ಒಂದು ಪುಣ್ಯ ಅಂತ ಏನು ಹೇಳ್ತೀವಿ, ಇದೆಲ್ಲವನ್ನು ಕೂಡ ಅವರು ಪಡಿತಾರೆ ಅಂತ ಹೇಳಲಾಗುತ್ತೆ. ಮತ್ತು ಈ ಜನ್ಮದಲ್ಲಿ ಅಥವಾ ಒಂದು ಹಿಂದಿನ ಜನ್ಮದಲ್ಲಿ ಏನೇ ಒಂದು ಪಾಪ ಕರ್ಮಗಳನ್ನು ನಾವು ಪ್ರಸ್ತುತ ಜೀವನದಲ್ಲೂ ಕೂಡ ಈಗನೂ ನಾವು ಯಾವ ಒಂದು ಕೆಟ್ಟ ಪಾಪ ಕರ್ಮಗಳು ಮಾಡಿದರೂ ಕೂಡ ಅದೆಲ್ಲದರಿಂದ ಮುಕ್ತಿಯನ್ನು ನಾವು ಪಡಿಬಹುದು ಅಂತ ಹೇಳಲಾಗುತ್ತೆ. ಯಾರು ಒಂದು ಏಕಾದಶಿ ಆಚರಣೆಯನ್ನು ಮಾಡಿ ಅದರಲ್ಲೂ ನಿರ್ಜಲ ಏಕಾದಶಿಯ ಒಂದು ಆಚರಣೆಯನ್ನು ಮಾಡ್ತಾರೆ, ಅವರು ಮರಣದ ಒಂದು ನಂತರ ವಿಷ್ಣುವಿನ ನಿವಾಸವಾದಂತಹ ಒಂದು ವೈಕುಂಠಕ್ಕೆ ಅವರಿಗೆ ಒಂದು ದರ್ಶನ ಭಾಗ್ಯ ಸಿಗುತ್ತೆ ಅಂತ ಹೇಳಲಾಗುತ್ತೆ. ಹಾಗೆ ಸ್ವರ್ಗದ ಬಾಗಿಲು ಕೂಡ ತೆರೆಯುತ್ತೆ ಮತ್ತು ಖ್ಯಾತಿ, ಯಶಸ್ಸು, ಹಣ ಮತ್ತು ದೀರ್ಘಾಯುಷ್ಯವನ್ನು ಅವರು ಸಾಧಿಸಲು ಈ ನಿರ್ಜಲ ಏಕಾದಶಿಯು ಸಹಾಯವನ್ನು ಮಾಡುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ತಪ್ಪದೆ ನಾವು ಇದೆಲ್ಲ ಪ್ರಯೋಜನಗಳನ್ನು, ಅಂದರೆ ಈಗ ಪ್ರಸ್ತುತ ನಾವು ಇರುವಂತಹ ಮಾನವ ಜನ್ಮಕ್ಕೆ ಅಗತ್ಯವಿರುವಂತಹ ಎಲ್ಲ ಒಂದು ಪ್ರಯೋಜನಗಳನ್ನು ಕೂಡ ಈ ಏಕಾದಶಿ ಆಚರಣೆ ಮಾಡೋದ್ರಿಂದ ಸಿಗುತ್ತೆ. ಹಾಗಾಗಿ ನಾವು ತಪ್ಪದೆ ಏಕಾದಶಿಯನ್ನು ಆಚರಣೆಯನ್ನು ಮಾಡಬೇಕು. ಹಾಗಿದ್ರೆ ನಿರ್ಜಲ ಏಕಾದಶಿಯ ಪ್ರಯೋಜನ ಅಂತೂ ಈಗ ತಿಳ್ಕೊಂಡು, ಈಗ ನಿರ್ಜಲ ಏಕಾದಶಿಯ ಮಹತ್ವವೇನು ಅಂತ ತಿಳಿಯೋಣ ಬನ್ನಿ. ನಿರ್ಜಲ ಏಕಾದಶಿಯನ್ನು ಭೀಮಸೇನಿ ಏಕಾದಶಿ ಅಥವಾ ಪಾಂಡವ ಏಕಾದಶಿ ಅಂತ ಕೂಡ ಕರೀತಾರೆ. ಎಲ್ಲ 24 ಏಕಾದಶಿಗಳಲ್ಲಿ ನಿರ್ಜಲ ಏಕಾದಶಿ ಅತ್ಯಂತ ಪ್ರಮುಖವಾದಂಥ ಏಕಾದಶಿ ಅಂತ ಹೇಳಲಾಗುತ್ತೆ. ಯಾಕಂದರೆ 23 ಏಕಾದಶಿಗಳಲ್ಲಿ ಯಾವುದನ್ನು ಕೂಡ ಒಬ್ಬ ಮನುಷ್ಯ ಮಾಡೋಕ್ಕೆ ಆಗಲಿಲ್ಲ ಅಂದರೂ ಕೂಡ ನಿರ್ಜಲ ಏಕಾದಶಿಯನ್ನು ಮಾಡಿದರೆ ಅವನು ಇನ್ನು ಉಳಿದಂಥ 23 ಏಕಾದಶಿಗಳನ್ನು ಆಚರಿಸಿದಂಥ ಫಲ ಅವನಿಗೆ ಸಿಗುತ್ತೆ. ಬರೀ ಈ 24 ಏಕಾದಶಿಯ ಹೆಸರುಗಳನ್ನು ಕೇಳಿದರೆ ಕೂಡ ಒಂದು ಪಾಪಗಳು ಹೋಗುತ್ತೆ ಅಂತ ಹೇಳಲಾಗುತ್ತೆ. ಅಂಥದ್ರಲ್ಲಿ ನಾವು ಈ ಏಕಾದಶಿಯನ್ನು ಆಚರಣೆ ಮಾಡೋದ್ರಿಂದ ನಮಗೆ ಎಷ್ಟು ಒಂದು ಪುಣ್ಯ ಲಭಿಸುತ್ತೆ ಅಂತ ನೀವೇ ಯೋಚನೆ ಮಾಡಿ. ಇದೇ ಕಾರಣಕ್ಕೆ ನೀವು ಈ ಎಲ್ಲ ಅನೇಕ ಪ್ರಯೋಜನಗಳ ಹೊಂದಿರುವಂತಹ ನಿರ್ಜಲ ಏಕಾದಶಿಯನ್ನು ಆಚರಣೆಯನ್ನು ಮಾಡಬೇಕು. ನಮ್ಮ ಹಿಂದೂ ಧರ್ಮದ ಜೊತೆಗೆ ಜೈನ ಧರ್ಮವೂ ಕೂಡ ಈ ಏಕಾದಶಿ ಬಹಳ ಪವಿತ್ರ ಅಂತ ಪರಿಗಣಿಸಲಾಗುತ್ತೆ. ಹಾಗೆ ನಿರ್ಜಲ ಅಂದರೆ ಜಲವನ್ನು, ಅಂದರೆ ನೀರನ್ನು ಕೂಡ ಕುಡಿಯದಂತೆ ಮಾಡುವಂತಹ ಏಕಾದಶಿ ಈ ನಿರ್ಜಲ ಏಕಾದಶಿಯಾಗಿದೆ. ಹಾಗಾಗಿ ಮೊದಲು ಹೇಳೋದಾದರೆ ನಿಮ್ಮ ಯಥಾಶಕ್ತಿ ಅನುಸಾರವಾಗಿ ನೀವು ಈ ಏಕಾದಶಿ ಉಪವಾಸದ ಆಚರಣೆಯನ್ನು ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಯಾಕಂದರೆ ಕೆಲವ್ರಿಗೆ ಆಗುತ್ತೆ, ಕೆಲವ್ರಿಗೆ ಸಾಧ್ಯ ಆಗೋಲ್ಲ, ಒಂದು ಅನಾರೋಗ್ಯದ ತೊಂದರೆ ಇರುತ್ತೆ. ಹಾಗಾಗಿ ನಿಮ್ಮ ಯಥಾಶಕ್ತಿ ಅನುಸಾರವಾಗಿ ನೀವು ಫಲಹಾರಗಳನ್ನು ಸೇವನೆ ಮಾಡಿಕೊಂಡು ಹಾಲು ಅಥವಾ ಒಂದು ಜ್ಯೂಸ್ ಆಗಿರಬಹುದು, ಈ ರೀತಿ ಒಂದು ಪದಾರ್ಥಗಳನ್ನು ಈ ರೀತಿ ಒಂದು ಪಾನೀಯಗಳ ರೂಪದಲ್ಲಿ ತೆಗೆದುಕೊಂಡು ಒಂದು ಉಪವಾಸವನ್ನು ಮಾಡಬಹುದು. ಆದಷ್ಟು ಸಾತ್ವಿಕ ಆಹಾರವನ್ನು ಸೇವನೆ ಮಾಡಿ. ಯಾಕಂದರೆ ಈರುಳ್ಳಿ ಬೆಳ್ಳುಳ್ಳಿಯ ಸೇವನೆ ಏಕಾದಶಿಯಲ್ಲಿ ನಿಷಿದ್ಧ. ಹಾಗಾಗಿ ಈರುಳ್ಳಿ ಬೆಳ್ಳುಳ್ಳಿ ಹಾಕಿರುವಂತಹ ಪದಾರ್ಥಗಳನ್ನು ನೀವು ಸೇವನೆಯನ್ನು ಮಾಡಬೇಡಿ.
ತಪ್ಪಿಯೂ ಕೂಡ ಅನ್ನದ ಸೇವನೆ ಬೇಡ ಮತ್ತು ಕಾಳುಗಳನ್ನು ಕೂಡ ಸೇವನೆಯನ್ನು ಮಾಡಬಾರ್ದು. ಹಾಗಾಗಿ ಸಾಧ್ಯವಾದಷ್ಟು ಒಂದು ಹಣ್ಣುಗಳನ್ನು ತೆಗೆದುಕೊಳ್ಬಹುದು ನೀವು, ಹಾಗೆ ಜ್ಯೂಸ್ಗಳನ್ನು ಕೂಡ ತೆಗೆದುಕೊಳ್ಬಹುದು, ಹಾಲನ್ನು ತೆಗೆದುಕೊಳ್ಬಹುದು ಮತ್ತು ಸಾಧ್ಯವಾದಷ್ಟು ಸಾತ್ವಿಕ ಆಹಾರದಲ್ಲಿ ನೀವು ಉಪವಾಸದ ಒಂದು ಅಥವಾ ಸರಳವಾಗಿ ಒಂದು ಫಲಹಾರವನ್ನು ಸೇವನೆ ಮಾಡಿ ನೀವು ದೇವರಿಗೆ ಒಂದು ದೇವರ ನಾಮವನ್ನು ಹೇಳಿಕೊಂಡು ನಿರ್ಜಲ ಏಕಾದಶಿಯನ್ನು ಆಚರಣೆಯನ್ನು ಮಾಡಬಹುದು. ಏಕಾದಶಿಯ ಒಂದು ಪೂಜೆ ವಿಧಾನ ಹೇಗೆ ಅಂದರೆ, ಯಾವಾಗಲೂ ಅಷ್ಟೇ ನಿಮ್ಮ ಯಥಾಶಕ್ತಿ ಅನುಸಾರವಾಗಿ ನೀವು ಪೂಜೆಯನ್ನೆಲ್ಲ ಮಾಡ್ಕೊಳ್ಬೇಕು. ಮನೆಯನ್ನು ಶುಚಿಯಾಗಿಟ್ಕೊಂಡು, ನಾನು ಯಾವಾಗಲೂ ನನ್ನ ಏಕಾದಶಿಯ ಒಂದು ವಿಡಿಯೋದಲ್ಲಿ ಹೇಳಿದ್ದೇನೆ, ಮನೆಯನ್ನೆಲ್ಲ ಸ್ವಚ್ಛ ಮಾಡಿಕೊಂಡು ಒಂದು ಗಂಗಾಜಲ ಅಥವಾ ಒಂದು ಗಂಜಲದ ಒಂದು ಪ್ರೋಕ್ಷಣೆಯನ್ನು ಮಾಡಿಕೊಂಡು ಒಂದು ಮಣೆಯನ್ನು ಹಾಕಿ, ದೇವರ ಮನೆಯಲ್ಲಿ ಒಂದು ಮಣೆಯನ್ನು ಹಾಕಿ ಪುಟ್ಟ ಒಂದು ಬಾಲಗೋಪಾಲನ ಕೃಷ್ಣದ ಒಂದು ವಿಗ್ರಹ ಇಟ್ಟರು ಕೂಡ ಇಡಬಹುದು, ಅಥವಾ ದೇವರ ಲಕ್ಷ್ಮೀ ನಾರಾಯಣ ಸಹಿತ ಒಂದು ಪೂಜೆಯನ್ನು ಮಾಡಿದ್ರೆ ಬಹಳ ಶ್ರೇಷ್ಠ ಅಂತ ಹೇಳ್ಬೋದು. ಹಾಗಾಗಿ ಯಾರು ನೀವು ಒಂದು ಏಕಾದಶಿಯನ್ನು ಆಚರಣೆ ಮಾಡ್ತೀರಾ, ಬರೀ ಮಹಾವಿಷ್ಣುವನ್ನೇ ಅಲ್ಲ, ಸಾಕ್ಷಾತ್ ಮಹಾಲಕ್ಷ್ಮಿಯ ಜೊತೆಗೆ ಪೂಜೆ ಮಾಡೋದ್ರಿಂದ ಇಬ್ಬರ ಅನುಗ್ರಹ ಕೂಡ ನಿಮಗೆ ಆಗುತ್ತೆ. ತಪ್ಪದೆ ನೀವು ನಾಳೆ ತುಪ್ಪದ ದೀಪವನ್ನು ಹಚ್ಚಿ ಒಂದು ದೇವರಿಗೆ ತುಳಸಿ ಇಲ್ಲದೆ ಒಂದು ಪೂಜೆ ಇಲ್ಲ. ಹಾಗಾಗಿ ತುಳಸಿಯನ್ನು ಕೂಡ ನೀವು ಇವತ್ತೇ ತಂದಿಟ್ಕೊಂಡು ನೀವು ತುಳಸಿಯ ಒಂದು ಅರ್ಪಣೆಯನ್ನು ಮಾಡಿ ದೇವರಿಗೆ ಪೂಜೆಯನ್ನು ಮಾಡಿಕೊಳ್ಬಹುದು. ಸಾಧ್ಯ ಆದರೆ ಹಳದಿ ಹೂವನ್ನು ಇಟ್ಟು ಪೂಜೆಯನ್ನು ಮಾಡಿ ನಿಮ್ಮ ಯಥಾಶಕ್ತಿ ಅನುಸಾರವಾಗಿ ಒಂದು ದೇವರಿಗೆ ನೈವೇದ್ಯವನ್ನು ಸಮರ್ಪಣೆ ಮಾಡಿ ದೇವರಿಗೆ ಒಂದು ವಿಷ್ಣು ಸಹಸ್ರನಾಮದ ಶ್ಲೋಕಗಳಾಗಿರ್ಬೋದು ಅಥವಾ ರಾಮತಾರಕ ಮಂತ್ರದ ಒಂದು ಸ್ತೋತ್ರಗಳಾಗಿರ್ಬೋದು, ನಿಮ್ಮ ಯಥಾಶಕ್ತಿಗೆ ಯಾವುದೋ ಒಂದು ವಿಷ್ಣುವಿನ ಸ್ತೋತ್ರ ಬರುತ್ತೆ, ಆ ಸ್ತೋತ್ರವನ್ನು ಪಾರಾಯಣ ಮಾಡಿ. ಹಾಗೆ ಓಂ ನಮೋ ಭಗವತೆ ವಾಸುದೇವಾಯ ಈ ಮಂತ್ರವನ್ನು ಕೂಡ ನೀವು 108 ಬಾರಿ ಹೇಳಿದರೂ ಕೂಡ ಸಾಕು, ಬಹಳಷ್ಟು ನಿಮಗೆ ಒಳ್ಳೆಯ ಒಂದು ಫಲ ಸಿಗುತ್ತೆ. ಹಾಗಾಗಿ ಸರಳವಾಗಿ ಒಂದು ಪೂಜಾ ವಿಧಾನ ಹೇಳಿದ್ದೀನಿ. ನೀವು ತಪ್ಪದೇ ನಿರ್ಜಲ ಏಕಾದಶಿ ದಿನ ಈ ರೀತಿಯಾಗಿ ಒಂದು ಸರಳವಾಗಿ ಪೂಜೆಯನ್ನು ಮನೆಯಲ್ಲಿ ಮಾಡಿಕೊಳ್ಬಹುದು. ಇನ್ನು ನಿರ್ಜಲ ಏಕಾದಶಿಯ ವಿಶೇಷ ಹಾಗೆ ವ್ರತಕಥೆ ಅಂತ ನೋಡಿದ್ರೆ, ನಿರ್ಜಲ ಏಕಾದಶಿಗೆ ಸಂಬಂಧಿಸಿದ ಒಂದು ದಂತಕಥೆಯಿಂದಾಗಿ ನಿರ್ಜಲ ಏಕಾದಶಿಯನ್ನು ಪಾಂಡವ ಏಕಾದಶಿ ಹಾಗೆ ಭೀಮಸೇನಿ ಏಕಾದಶಿ ಅಥವಾ ಭೀಮಾ ಏಕಾದಶಿ ಅಂತ ಕೂಡ ಕರೆಯಲಾಗುತ್ತೆ. ಪಾಂಡವ ಸಹೋದರರಲ್ಲಿ ಎರಡನೆಯವನಾದಂತಹ ಹಾಗೆ ಹೊಟ್ಟೆ ಬಾಕತನವನ್ನು ಹೊಂದಿರುವಂತಹ ಭೀಮಸೇನನು ತನ್ನ ಒಂದು ಆಹಾರದ ಬಯಕೆಯನ್ನು ನಿಯಂತ್ರಿಸಲು ಸಾಧ್ಯ ಆಗದೆ ಮತ್ತು ಅವನು ಯಾವುದೇ ರೀತಿಯ ಒಂದು ಏಕಾದಶಿ ಉಪವಾಸವನ್ನು ಆಚರಿಸಲು ಕೂಡ ಇದೇ ಕಾರಣದಿಂದ ಸಾಧ್ಯ ಆಗ್ತಾ ಇರೋಲ್ಲ. ಭೀಮನನ್ನು ಹೊರತುಪಡಿಸಿ ಎಲ್ಲ ಪಾಂಡವ ಸಹೋದರರು ಮತ್ತು ದ್ರೌಪದಿಯು ಯಾವಾಗಲೂ ಏಕಾದಶಿ ಉಪವಾಸವನ್ನು ಆಚರಿಸ್ತಿದ್ದರು.
ಇದು ಈ ಭೀಮನಿಗೆ ಬಹಳ ಅಂದರೆ ಅವನ ಒಂದು ಇದು ದುರ್ಬಲ ಒಂದು ದೃಢ ನಿರ್ಧಾರ ಅಂತ ಹೇಳಿ ಅವನು ಇದಕ್ಕೆ ಬಹಳ ಬೇಸರಗೊಳ್ತಾನೆ. ಹಾಗೆ ಅವನು ಭಗವಾನ್ ವಿಷ್ಣುವಿಗೆ ನಾನು ಅವಮಾನ ಮಾಡಿದ ರೀತಿ ಒಂದು ಇದು ಕಾರಣ ಅಂತ ಹೇಳಿ ಇದರ ಒಂದು ಪರಿಹಾರವಾಗಿ ನಾನು ಮಹರ್ಷಿ ವ್ಯಾಸರನ್ನು ಭೇಟಿ ಮಾಡಿ ಒಂದು ಪರಿಹಾರವನ್ನು ಕಂಡುಕೊಳ್ಬೇಕು ಅಂತ ಹೇಳಿ ಹೋಗ್ತಾನೆ. ಒಂದು ವರ್ಷದಲ್ಲಿ ಎಲ್ಲ ಏಕಾದಶಿ ಉಪವಾಸವನ್ನು ಆಚರಿಸದಿದ್ದನ್ನು ಸರಿದೂಗಿಸಲು, ಅಂದರೆ ಈ ಎಲ್ಲ ಏಕಾದಶಿಯನ್ನು ಇವನು ಆಚರಿಸದೇ ಇರೋ ಕಾರಣವಾಗಿ ಏಕ ನಿರ್ಜಲ ಏಕಾದಶಿ ಉಪವಾಸವನ್ನು ಆಚರಿಸಲು ವ್ಯಾಸರು ಭೀಮನಿಗೆ ಒಂದು ಸಲಹೆ ನೀಡ್ತಾರೆ. ಹಾಗಾಗಿನೇ ಈ ದಂತಕಥೆಯ ಕಾರಣದಿಂದಾಗಿ ನಿರ್ಜಲ ಏಕಾದಶಿಯನ್ನು ಭೀಮಸೇನಿ ಏಕಾದಶಿ ಅಥವಾ ಪಾಂಡವ ಏಕಾದಶಿ ಅಂತ ಕೂಡ ಕರೆಯಲಾಗುತ್ತೆ. ಭೀಮನು ಈ ನಿರ್ಜಲ ಏಕಾದಶಿಯನ್ನು ಆಚರಣೆಯನ್ನು ಮಾಡಿ ಸಂಪೂರ್ಣ ಒಂದು ವರ್ಷದ ಏಕಾದಶಿಯ ಫಲವನ್ನು ಪಡೆದುಕೊಳ್ತಾನೆ. ಇದೇ ಕಾರಣಕ್ಕೆ ಯಾರಿಗೆ ಒಂದು ವರ್ಷ ಅಂದರೆ 23 ಏಕಾದಶಿಗಳನ್ನು ಯಾರು ಆಚರಣೆ ಮಾಡಲು ಆಗೋದಿಲ್ಲ, ಅವರು ಬೇಕಿದ್ದರೆ ಕನಿಷ್ಠ ಇದೊಂದು ಒಂದು ಏಕಾದಶಿಯನ್ನು, ನಿರ್ಜಲ ಏಕಾದಶಿಯನ್ನು ಆಚರಣೆ ಮಾಡಿದರೆ ಸಾಕು, ಸಂಪೂರ್ಣ ಏಕಾದಶಿಯ ಫಲವನ್ನು ಪಡೆಯಬಹುದು. ಇದೇ ಕಾರಣಕ್ಕೆ ಪುನಃ ಪುನಃ ಹೇಳ್ತಿದ್ದೀನಿ, ನೀವು ಕೂಡ ನಿಮ್ಮ ಯಥಾಶಕ್ತಿ ಅನುಸಾರವಾಗಿ ಈ ನಿರ್ಜಲ ಏಕಾದಶಿ ದಿನದಂದು ವಿಷ್ಣುವಿನ ಆರಾಧನೆಯನ್ನು ಮಾಡಿ, ಸ್ತೋತ್ರ ಮಂತ್ರಗಳನ್ನು ಪಠಣೆ ಮಾಡಿ, ಸ್ವಾಮಿಗೆ ತುಳಸಿಯನ್ನು ಇಟ್ಟು ಲಕ್ಷ್ಮೀ ಸಮೇತ ನಾರಾಯಣ ಅನುಗ್ರಹವನ್ನು ಪಡೆದುಕೊಳ್ಳೋಣ. ಹಾಗಾಗಿ ತಪ್ಪದೆ ನೀವು ಎರಡೂ ದಿನಗಳ ಅಂದರೆ ಸೋಮವಾರ ಮತ್ತು ಮಂಗಳವಾರ ಎರಡೂ ದಿನಗಳ ಉಪವಾಸವನ್ನು ಮಾಡಿಕೊಂಡು ಬುಧವಾರ ಒಂದು ಪಾರಾಯಣವನ್ನು ನಾನು ಹೇಳಿದ ಸಮಯದಲ್ಲಿ ಒಂದು ಪಾರಾಯಣವನ್ನು ಮಾಡಿಕೊಳ್ಳಿ. ಇನ್ನು ಏಕಾದಶಿಯ ಒಂದು ದಾನದ ವಿಚಾರಕ್ಕೆ ಬಂದರೆ, ನೀವು ಸಾಧ್ಯವಾದರೆ ನೀರನ್ನು ಅಂದರೆ ನಿರ್ಜಲ ಅಂದರೆ ಜಲವನ್ನು ನೀರನ್ನೇ ಕುಡಿದೇ ಮಾಡುವಂಥ ಇದು ಏಕಾದಶಿ ಅಂತ ಹೇಳಿದ್ದೀನಿ. ಹಾಗಾಗಿ ನೀವು ಜಲವನ್ನು ಒಂದು ಪಾತ್ರೆಯಲ್ಲಿ, ಅದರಲ್ಲೂ ತಾಮ್ರದ ಒಂದು ಪಾತ್ರೆಯಲ್ಲಿ ನೀರನ್ನು ತುಂಬಿ ದಾನವನ್ನು ಮಾಡಿದ್ರು ಕೂಡ ಬಹಳ ಶ್ರೇಷ್ಠ ಅಂತ ಹೇಳಲಾಗುತ್ತೆ. ಇದಕ್ಕೆ ಉದಕುಂಭ ದಾನ ಅಂತ ಕೂಡ ಹೇಳ್ತಾರೆ. ಇನ್ನು ಅದನ್ನು ಬಿಟ್ಟು ಪಾದರಕ್ಷೆಯನ್ನು ದಾನವಾಗಿ ಕೊಡಬಹುದು, ಹಾಗೆ ಛತ್ರಿಯನ್ನು ದಾನವಾಗಿ ಕೊಡಬಹುದು, ಅಥವಾ ನಿಮ್ಮ ಯಥಾಶಕ್ತಿ ಅನುಸಾರವಾಗಿ ಬ್ರಾಹ್ಮಣರಿಗೆ ಒಂದು ಹೊತ್ತಿನ ಊಟದ ಹಣವನ್ನು ಕೂಡ ನೀವು ಕೊಡಬಹುದು. ಕಂಬಳಿ ದಾನ ಆಗಿರಬಹುದು, ಏನೇ ಆಗಲಿ ನಿಮ್ಮ ಯಥಾಶಕ್ತಿ ಏನು ದಾನ ಆಗುತ್ತೆ ಆ ದಾನವನ್ನು ನೀವು ಕೊಟ್ಟರೆ ನಿಮಗೆ ಒಂದು ಬಹಳ ಒಳ್ಳೆಯ ಒಂದು ಫಲ ಸಿಗುತ್ತೆ ಅಂತಲೇ ಹೇಳ್ಬಹುದು. ಹಾಗಿದ್ರೆ ಸಂಪೂರ್ಣವಾಗಿ ನಾನು ನಿಮಗೆ ಎಲ್ಲ ರೀತಿಯ ಒಂದು ನಿರ್ಜಲ ಏಕಾದಶಿಯ ದಿನಾಂಕ, ಸಮಯ, ಹಾಗೆ ವ್ರತಕಥೆ ಅಥವಾ ವಿಶೇಷ ಏನು ಅಂತ ಹೇಳಿದ್ದೀನಿ. ಹಾಗೆ 2 ದಿನ ಉಪವಾಸವನ್ನು ಯಾಕೆ ಆಚರಣೆಯನ್ನು ಮಾಡಬೇಕು ಅಂತ ಕೂಡ ತಿಳಿಸ್ಕೊಟ್ಟಿದ್ದೇನೆ. ಹಾಗಾಗಿ ತಪ್ಪದೆ ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಸನಾತನವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.